ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Makara Rashi February ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮ. ನೀವೆಲ್ಲ ಕಾಯ್ತಾ ಇದ್ದೀರಾ, ಗುರುಜಿ ಜನವರಿ ಮುಗಿತಾ ಇದ್ದಾಗೆ ಆಗ್ಲೇ ಫೆಬ್ರವರಿ ಭವಿಷ್ಯ ಆಗ್ತಾ ಇದ್ದೀರಾ. ಹೌದು, ಯಾಕಂದ್ರೆ ಮಕರ ರಾಶಿಯವರಿಗೆ ಫೆಬ್ರವರಿ ರಾಜಯೋಗ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗುರುಬಲ, ಆಮೇಲೆ ಮಂಗಳ ಕೂಡ ಶುಭ ಫಲ ಕೊಡ್ತಾನೆ, ಬುಧ ಶುಭ ಫಲ ಕೊಡ್ತಾನೆ, ಶುಕ್ರ ಶುಭ ಫಲ ಕೊಡ್ತಾನೆ. ಅದಕ್ಕೆ ಚತುರ್ಗ್ರಹಗಳು ಶುಭ ಫಲ ಕೊಡ್ತಾ ಇರೋದ್ರಿಂದ ಮಕರ ರಾಶಿಯವರಿಗೆ ಒಳ್ಳೆ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಜನವರಿಯಿಂದ ಫೆಬ್ರವರಿ ನನಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅಂತ ಕಾಯ್ತಾ ಇರ್ತೀರಾ. ಆದ್ರಿಂದ ಫೆಬ್ರವರಿ ಭವಿಷ್ಯವನ್ನ ಮಕರ ರಾಶಿಯವರು ತಿಳಿಸ್ತಾ ಇದ್ದೀನಿ. ನಿಮ್ಮ ರಾಶ್ಯಾಧಿಪತಿ ಶನಿ ಮಹಾತ್ಮ ದ್ವಿತೀಯ ಭಾವದಲ್ಲಿ ಸಂಚಾರ. ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಹನ್ನೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ ಐದು ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧ ರಾಶಿ ಪರಿವರ್ತನೆ. ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತೇಳು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಮತ್ತೆ ಕುಂಭ ರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಮಕರ ರಾಶಿಯವರು ವಿಡಿಯೋನ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡಿ. ಐದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ರಥಸಪ್ತಮಿ ಇದೆ. ಓಂ ಸೂರ್ಯದೇವಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡೋದನ್ನ ಯಾರು ಕೂಡ ಮರಿಬೇಡಿ. ನದಿ ಸ್ನಾನ ಮಾಡೋದನ್ನು ಕೂಡ ಯಾರು ಕೂಡ ಮರಿಬೇಡಿ. ಬುಧ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ, ಗುರು ರೋಹಿಣಿ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಹಾಗಾದ್ರೆ ಮಕರ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಮಂಗಳ ಪುನರ್ವಸು ನಕ್ಷತ್ರ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತೆ. ನಿಮ್ಗೆ ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಲ್ವಾ? ಆರೋಗ್ಯ ಚೆನ್ನಾಗಿದ್ದಾಗಲೇ ತಾನೇ, ಎಷ್ಟೇ ಸಂಪತ್ತಿದ್ರು ಕೂಡ ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೆ ನಾವು ಅನುಭವಿಸಕ್ಕಾಗಲ್ಲ. ಅದಕ್ಕೆ ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ನೀವು ಕಾಯ್ತಾ ಇರ್ತೀರಾ, ಗುರುಜಿ ನನ್ಗೆ ಯಾವಾಗ ಟೈಮ್ ಚೆನ್ನಾಗಾಗುತ್ತೆ, ಯಾವಾಗ ಆರೋಗ್ಯ ಚೆನ್ನಾಗಾಗುತ್ತೆ? ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಖಂಡಿತವಾಗ್ಲೂ ಆರೋಗ್ಯ ಚೆನ್ನಾಗಾಗ್ಲೇಬೇಕು, ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗ್ಲೇಬೇಕು, ಧನ ಲಾಭ ಆಗೇ ಆಗುತ್ತೆ, ಹೆಸರು ಮತ್ತು ಖ್ಯಾತಿ ಅನ್ನೋದು ನಿಮ್ಗೆ ವೃದ್ಧಿಸುತ್ತೆ, ದಾನ ಧರ್ಮಗಳನ್ನ ಮಾಡ್ತೀರಿ, ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ. ಗುರುಜಿ ಇಷ್ಟೆಲ್ಲ ನೀವು ಶುಭ ಫಲ ಹೇಳ್ತಾ ಇದ್ದೀರಾ, ನನ್ನ ಜೀವನದಲ್ಲಿ ಬರೀ ಅಶುಭ ಫಲಗಳೇ ಉಂಟಾಗುತ್ತೆ. ಆ ನನಗೆ ನಾನು ಶುಭ ಫಲ ಅಶುಭ ಫಲ ಎರಡು ಹೇಳಿದಾಗ ಈ ತಿಂಗಳಲ್ಲಿ ಹೆಚ್ಚು ಶುಭ ಫಲನೇ ನಿಮ್ಗೆ ಈಗ ಪ್ರಾಪ್ತಿ ಆಗ್ತಿದೆ ಫೆಬ್ರವರಿಲಿ ಅಂತ ಹೇಳಿದ್ರು ಕೂಡ ಗುರುಜಿ ನೀವ್ ಹೇಳ್ತಾ ಇದ್ದೀರಾ, ಆದ್ರೆ ನನ್ಗೆ ಆಗ್ತಿರೋದೇ ಅಶುಭ ಫಲ.
ನೀವ್ ಹೇಳ್ತಿರೋದೇ ಸುಳ್ಳು, ನನ್ನ ಹಣೆ ಬರನೇ ಸರಿ ಇಲ್ವೋ, ಆ ನನ್ ಮಕರ ರಾಶಿಲಿ ಯಾಕನ ಹುಟ್ಟಿದ್ದೀನೋ, ಇಷ್ಟೆಲ್ಲ ನೀವು ನಿಮ್ಮನ್ನ ನೀವೇ ಶಪಿಸ್ಕೋಬೇಡಿ. ಯಾಕಂದ್ರೆ ಪ್ರಬಲಃ ಕರ್ಮ ಸಿದ್ಧಾಂತ, ಕರ್ಮಗಳಿಗೆ ಫಲವನ್ನ ಕೊಡುವಂತವರೇ ಗ್ರಹಗಳು, ಗ್ರಾಹಿ ಕರ್ಮ ಫಲದಾತಃ. ಹಾಗಾದ್ರೆ ನಿಮ್ಮ ಹಿಂದಿನ ಜನ್ಮದಿಂದ ನಿಮ್ಮ ಜನ್ಮ ಜಾತಕದಲ್ಲಿ ಏನಾದ್ರೂ ಒಂದು ನೆಗೆಟಿವ್ ಗ್ರಹ ತೊಂದರೆ ಕೊಡ್ತಾ ಇರುತ್ತೆ, ಇಲ್ಲ ನಿಮ್ಮ ಪ್ರಾರಬ್ಧ ಕರ್ಮ ನಿಮಗೆ ತೊಂದರೆ ಕೊಡ್ತಾ ಇರುತ್ತೆ. ಅದಕ್ಕೆ ನಿಮ್ಮ ಜನ್ಮ ಜಾತಕವನ್ನ ನೀವು ನನಗೆ ತೋರಿಸಿದ್ರೆ ನಾನ್ ನಿಮಗೆ ಅದನ್ನು ಕಂಡಿಡಿದು ಆ ಪರಿಹಾರ ಹೇಳ್ತೀನಿ. ಆ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಈ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಗುರುಬಲ ಇದೆ, ಗುರು ವ್ಯಯಾಧಿಪತಿ ಹೌದು, ಆಮೇಲೆ ಮೂರನೇ ಮನೆ ಅಧಿಪತಿ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ, ಗುರು ನೋಡ್ತಾ ಇದ್ದಾನೆ, ಆದ್ರೂ ನಮ್ಗೆ ಒಳ್ಳೇದಾಗ್ತಾ ಇಲ್ಲ ಅನ್ನುವಂಥವ್ರು ಜನ್ಮ ಜಾತಕ ತೋರಿಸಿ. ಗುರು ಪಂಚಮದಲ್ಲಿದ್ದಾಗ ನಿಮಗೆ ಶೇರ್ ಮಾರ್ಕೆಟ್ ಅಲ್ಲಿ ಎಲ್ಲಿ ಕರೆಕ್ಟ್ ಆಗಿ ಹಣ ಹೂಡಿಕೆ ಮಾಡ್ಬೇಕು, ಡೌನ್ ಟ್ರೆಂಡ್ ಯಾವಾಗ, ಅಪ್ ಟ್ರೆಂಡ್ ಯಾವಾಗ, ಹ್ಮ್ ನಿಫ್ಟಿ ಫಿಫ್ಟಿ ಯಾವಾಗ ಡೌನ್ ಟ್ರೆಂಡ್ ಹೋಗುತ್ತೆ, ಯಾವಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹೆಚ್ಚು ಲಾಭ ಬರುತ್ತೆ, ಇವೆಲ್ಲ ಕೂಡ ತೋಚುತ್ತೆ. ಶುಕ್ರ ಕೂಡ ಈ ಈ ತಿಂಗಳಲ್ಲಿ ತುಂಬಾ ಚೆನ್ನಾಗಿದ್ದಾನೆ. ಈ ಈ ತಿಂಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಎಷ್ಟು ಬರ್ತಾ, ಇಪ್ಪತ್ತೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಡೌನ್ ಟ್ರೆಂಡ್ ಅಲ್ಲಿ ನಡೀತಾ ಇರುತ್ತೆ. ಆಮೇಲೆ ಅಪ್ ಟ್ರೆಂಡ್ ಗೆ ಸ್ಟಾರ್ಟ್ ಆಗುತ್ತೆ. ಆಗ ನೀವೇನಾದ್ರೂ ಯಾವಾಗ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಯಾವಾಗ ಮಾಡಬಾರ್ದು ಅನ್ನೋದನ್ನ ನೀವು ಸೂಕ್ತ ನಿರ್ಧಾರಗಳನ್ನು ಕೂಡ ಮಾಡ್ಬೋದು. ನಿಮಗೆ ಒಳ್ಳೆ ಹ್ಮ್ ಲಾಭ ಉಂಟಾಗತ್ತೆ. ಮಂಗಳ ಗ್ರಹ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಜಯ ಪ್ರಾಪ್ತಿ ಆಗ್ಲೇಬೇಕು, ನಿಮಗೆ ಕೀರ್ತಿ ಪ್ರಾಪ್ತಿ ಆಗ್ಲೇಬೇಕು, ವಿಜಯ ಪ್ರಾಪ್ತಿ ಆಗ್ಲೇಬೇಕು. ಗೋಚಾರದಲ್ಲಿ ಯಾವಾಗ್ಲೂ ಕೂಡ ಮನುಷ್ಯನಿಗೆ ಕಷ್ಟನೇ ಅನ್ನೋದಿರಲ್ಲ. ದೇವರು ಸುಖವನ್ನೇ ಜಾಸ್ತಿ ಕೊಟ್ಟು ಕಷ್ಟಗಳನ್ನ ಕಮ್ಮಿ ಕೊಟ್ಟಿದ್ರು ಕೂಡ ಮನುಷ್ಯನಿಗೆ ಏನನ್ಸುತ್ತೆ ಅಂದ್ರೆ ಕಷ್ಟಗಳೇ ಜಾಸ್ತಿ, ಸುಖ ಮಾಡಿದ್ ಸುಖ ಪಟ್ಟಿದ್ನೆಲ್ಲ ನಾವು ಮರ್ತು ಬಿಡ್ತೀವಿ, ಆದ್ರಿಂದ ನಮಗೆ ಕಷ್ಟಗಳೇ ಜಾಸ್ತಿ ಅನ್ಸುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ನೀವು ತೋರಿಸ್ತಾ ಇರೋದು ಕೂಡ ನಿಮ್ ತಪ್ಪು. ಯಾಕಂದ್ರೆ ನಿಮ್ಗೆ ಏನು ಪ್ರಾರಬ್ಧ ಕರ್ಮ ಮಾಡಿದೀವಿ ಅನ್ನೋದೇ ನಿಮ್ಗೆ ಗೊತ್ತಿರಲ್ಲ, ಆದ್ರಿಂದ ನಿಮಗೆ ಕಷ್ಟಗಳಾಗತ್ತೆ ಅಷ್ಟೇ ಹೊರತು ಈಗಂತೂ ಟೈಮ್ ಚೆನ್ನಾಗಿದೆ. ಆ ನೀವು ಆದ್ರೆ ಸ್ವಲ್ಪ ರಕ್ತ ಕೆಡ್ಬೋದು, ಎಚ್ಚರ. ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ, ದಾನ ಧರ್ಮಗಳನ್ನು ಕೂಡ ಮಾಡುವ ಸಾಧ್ಯತೆಗಳಿದೆ. ಮಕರ ರಾಶಿ ಜಾತಕರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ನೋಡಿ, ಮಕರ ರಾಶಿಯವರಿಗೆ ಮಂಗಳದಿಂದ ಶುಭ ಫಲ. ಬುಧ ಕೂಡ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ಬುಧ ಕೂಡ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಬುಧ ನಿಮಗೆ ಯಾವ ರೀತಿ ಶುಭ ಫಲಗಳನ್ನ ಕೊಡ್ಬೋದು? ಎರಡನೇ ಮನೆಯಲ್ಲಿ ಅಂದಾಗ ಆರೋಗ್ಯ, ಆರೋಗ್ಯ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಐಶ್ವರ್ಯ, ಯಾಕಂದ್ರೆ ಐಶ್ವರ್ಯ ಬೇಕಲ್ವಾ? ಆರೋಗ್ಯ ಚೆನ್ನಾಗಿದೆ, ಹೆಲ್ತ್ ಇದೆ. ವೆಲ್ತ್ ಇಲ್ಲ ಅಂದ್ರೂ ಪ್ರಯೋಜನ ಇಲ್ಲ. ವೆಲ್ತ್ ಇದೆ, ಹೆಲ್ತ್ ಇಲ್ಲ ಅಂದ್ರೂ ಚೆನ್ನಾಗಿಲ್ಲ. ವೆಲ್ತ್ ಅಂಡ್ ಹೆಲ್ತ್, ಆರೋಗ್ಯ ಮತ್ತು ಸಂಪತ್ತು ಎರಡು ಇದ್ದಾಗ ಸಂತೋಷ ಅನ್ನೋದು ನಮ್ಗೆ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನಿಮಗೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಐಶ್ವರ್ಯನೂ ಪ್ರಾಪ್ತಿಯಾಗುತ್ತೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಸಕ್ಸಸ್ ಆಗ್ತೀರಿ, ಯಶಸ್ವಿ ಆಗ್ತೀರಿ. ಸ್ಟೂಡೆಂಟ್ಗೆ ಜ್ಞಾನ ಮತ್ತು ಆಧ್ಯಾತ್ಮಿಕ ಎರಡು ಕೂಡ ಬೇರೆ. ಆಧ್ಯಾತ್ಮಿಕ ಸೂಚಿಸುವಂತ ಗ್ರಹ ಕೇತು, ಜ್ಞಾನವನ್ನ ಸೂಚಿಸುವಂತ ಗ್ರಹ ಗುರು. ಈ ಎರಡನ್ನೂ ಕೂಡ ಸರಿಯಾಗಿ ನಿರ್ಣಯ ಮಾಡುವಂತಹ, ಯೋಚನೆ ಮಾಡುವಂತಹ ಶಕ್ತಿ ನಿಮ್ಗೆ ಈ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ನಿಜವಾದ ಸ್ನೇಹ ಅಂದ್ರೆ ಅಂತಹ ಸ್ನೇಹ ಸಿಗ್ಬೇಕಾದ್ರೆ ಪುಣ್ಯ ಮಾಡ್ಬೇಕು. ನಿಜವಾದ ಸ್ನೇಹ ಸಿಗುತ್ತೆ. ತಾವು ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲಿ ಜಯ ಆಗುತ್ತೆ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗುವ ಸಾಧ್ಯತೆ ಇದೆ. ಕೆಲವು ಸಂದರ್ಭದಲ್ಲಿ ಅಪಮಾನ, ಅಗೌರವಗಳು ಕೂಡ ಉಂಟಾಗಬಹುದು. ನಿಮಗೇನಾದ್ರು ಬುಧ ಮಾರಕ ಅಧಿಪತಿಯಾಗಿದ್ದು ಮಾರಕ ದಶೆ ನಡೀತಾ ಇದ್ರೆ ಸ್ವಲ್ಪ ಆಯುಷ್ಯಗೆ ತೊಂದರೆನೂ ಕೂಡ ಆಗುವ ಸಾಧ್ಯತೆ ಇದೆ ಮಕರ ರಾಶಿ ಜಾತಕರಿಗೆ. ಹಾಗಾದ್ರೆ ಮಕರ ರಾಶಿ ಜಾತಕರಿಗೆ ಬುಧ ಅಂತೂ ದ್ವಿತೀಯಾಧಿಪತಿನೂ ಅಲ್ಲ, ಸಪ್ತಮಾಧಿಪತಿನೂ ಅಲ್ಲ, ಮಾರಕಾಧಿಪತಿನೂ ಅಲ್ಲ ಆಗಿರೋದ್ರಿಂದ ನಿಮಗೇನು ತೊಂದರೆ ಆಗಲ್ಲ. ನೀವೇನು ಯೋಚನೆ ಮಾಡ್ಬಿಡಿ, ಒಳ್ಳೆ ಫಲ ಅನ್ನೋದು ನಿಮ್ಗೆ ಪ್ರಾಪ್ತಿಯಾಗತ್ತೆ. ಆಮೇಲೆ ಶುಕ್ರ ಕೂಡ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ರಾಹುವಿನ ಸಂಬಂಧದಲ್ಲಿ ಶುಕ್ರ ಮೂರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಅತ್ಯಂತ ಶುಭ ಫಲಗಳನ್ನ ಕೊಡ್ತಾನೆ. ನಿಮಗೆ ಸನ್ಮಾನಗಳು ಉಂಟಾಗತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯ ಎಲ್ಲಿರ್ದೆ ಇಲ್ಲಿರುತ್ತೋ ಅಲ್ಲಿ ಧೈರ್ಯ ಲಕ್ಷ್ಮಿ ಇರ್ತಾಳೆ. ಧೈರ್ಯೇ ವಸತೆ ಲಕ್ಷ್ಮಿ, ಧೈರ್ಯಂ ಸರ್ವರ್ಥ ಸಾಧನಂ. ಧೈರ್ಯ ಎಲ್ಲಿರುತ್ತೋ ಅಲ್ಲಿ ಎಲ್ಲವನ್ನು ನಾವು ಸಾಧನೆ ಮಾಡ್ಬೋದು. ಜಯ ಶಕ್ತಿ ಪಡಿತೀರಿ, ಗೌರವ ಪಡಿತೀರಿ, ಜನರಿಂದ ಸನ್ಮಾನಗಳು ಉಂಟಾಗುತ್ತೆ. ಸಹೋದರ ಸಹೋದರಿಯಿಂದ ನಿಮಗೆ ಸಂತೋಷ ಅನ್ನೋದು ಪ್ರಾಪ್ತಿಯಾಗುತ್ತೆ. ವ್ಯಾಧಿಗಳಿಂದ ಮುಕ್ತಿ ಹೊಂದ್ತೀರಿ. ಎಲ್ಲಾ ಕೈಗೊಂಡ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನ ಹೊಂದುತ್ತೀರಿ ಮಕರ ರಾಶಿ ಜಾತಕರು. ನೋಡಿ, ಇಷ್ಟೆಲ್ಲಾ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗ್ತಾ ಇದೆ. ಆದ್ರೆ ಸೂರ್ಯ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಸೂರ್ಯ ಎರಡನೇ ಮನೆ ಸಂಚಾರ ಆಗ್ಬೇಕಾದ್ರೆ ಹಲ್ಲು ಅಥವಾ ನಾಲಿಗೆಗೆ ತೊಂದರೆ ಆಗ್ಬೋದು, ನಾಲಿಗೆ ಹುಣ್ಣಾಗುವ ಸಾಧ್ಯತೆಗಳಿದೆ. ವ್ಯಾಪಾರದಲ್ಲಿ ಕಪಟ ಅನ್ನೋದು ಬೇಡ. ಅಥವಾ ಹಣದ ವಿಷಯದಲ್ಲಿ ಒಂದೊಂದ್ಸಲ ಸೂರ್ಯ ನೆಗೆಟಿವ್ ಎಫೆಕ್ಟ್ ಅನ್ನು ಕೂಡ ಕೊಡ್ಬೋದು. ಎಚ್ಚರ, ಹಲ್ಲು ನೋವು ಅಥವಾ ನೆಗಡಿ, ಬಲಗಣ್ಣು ತೊಂದರೆ, ಈ ತರ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇದೆ. ಅದು ಕೂಡ ವಾತಾವರಣ ಚೇಂಜ್ ಆಗ್ತಾ ಇದೆ. ಸ್ವಲ್ಪ ಆರೋಗ್ಯದ ಕಡೆನೂ ಕೂಡ ಗಮನ ಕೊಡಿ. ಆರೋಗ್ಯ ಏನೇ ಇದ್ರೂ ಕೂಡ ಮಂಗಳ ಗ್ರಹ ಆರನೇ ಮೇಲೆ ಸಂಚಾರ ಆಗೋದ್ರಿಂದ ಆರೋಗ್ಯನೂ ಕೂಡ ನಿಮ್ಗೆ ಉತ್ತಮ ಆಗುತ್ತೆ. ಅದೇನ್ ಗುರುಜಿ ಆರೋಗ್ಯ ಚೆನ್ನಾಗಾಗುತ್ತೆ ಅಂದ್ರೆ ಕೊನೆಯಲ್ಲಿ ನೋಡ್ಬಿಟ್ರೆ ಈ ತರ ಅಂದ್ಬಿಟ್ರಿ ಅಂದ್ರೆ, ಸೂರ್ಯ ದಶೆ ಭುಕ್ತಿ ಅಂತರ್ಭುಕ್ತಿ ನಿಮ್ಮ ಜನ್ಮ ಜಾತಕದಲ್ಲಿ ನಡೀತಾ ಇದ್ರೆ ಅವಾಗ ಸ್ವಲ್ಪ ಆರೋಗ್ಯ ಕೆಡುತ್ತೆ. ಇದು ಗೋಚಾರ ಫಲ. ನಿಮ್ಮ ಜನ್ಮ ಜಾತಕಗಳನ್ನ ನೀವು ನಮ್ಗೆ ತೋರಿಸ್ಬೇಕು. ಮಂಗಳ ಗ್ರಹ, ಮಂಗಳ ದಶೆ, ಮಂಗಳ ಭುಕ್ತಿ ಅವೆಲ್ಲ ನಡೀತಾ ಇದ್ರೆ ಶುಭ ಫಲ. ಶುಕ್ರ ಗೋಚಾರದಲ್ಲಿ ಶುಭ ಫಲ ಕೊಡ್ತಾ ಇದ್ದಾನೆ. ನಿಮ್ಮ ದಶಾಭುಕ್ತಿನೂ ಕೂಡ ಶುಕ್ರ ದಶೆ ನಡೀತಾ ಇದ್ರೆ ಶುಕ್ರ ನಿಮ್ಗೆ ಯೋಗಕಾರಕ, ಅತ್ಯಂತ ಶುಭ ಫಲ ಕೊಡ್ತಾನೆ. ಹ್ಯೂಜ್ ಮನಿ ಕೊಡ್ತಾನೆ. ಜಿಮ್ ನಡ್ಸೋರ್ಗೆ, ಮೆಡಿಟೇಷನ್ ಕಲ್ಸೋರ್ಗೆ, ಆಮೇಲೆ ಥೆರಪಿಗಳನ್ನ ಮಾಡೋರ್ಗೆ, ಅಥವಾ ಶಾರ್ಟ್ ಜರ್ನಿ ಮಾಡೋರ್ಗೆ, ಮಾರ್ಕೆಟಿಂಗ್ ಮಾಡೋರ್ಗೆಲ್ಲ ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಸೂರ್ಯ ದ್ವಿತೀಯ ಭಾವ ಅಂದಾಗ ಧನಭಾವ ಅಂತೀವಿ. ಸೂರ್ಯ ಏನ್ ಮಾಡ್ತಾನೆ, ಕಣ್ಣಿಗೆ ಏನಾದ್ರು ತೊಂದರೆಗಳು ಕೊಡ್ಬೋದು, ಕೂದಲು ಉದುರ್ಬೋದು, ಮುಖದಲ್ಲಿ ಏನಾದ್ರು ಪಿಂಪಲ್ಗಳಾಗ್ಬೋದು, ಏನಾದ್ರೂ ಸ್ವಲ್ಪ ಚಿಕ್ಕ ಪುಟ್ಟ ತೊಂದರೆಗಳನ್ನು ಕೂಡ ಸೂರ್ಯ ತೊಂದರೆ ಕೊಡುವ ಸಾಧ್ಯತೆಗಳಿದೆ. ಆದ್ರೆ ಅಷ್ಟೊಂದು ಕೊಡಕ್ಕಾಗಲ್ಲ, ಯಾಕೆಂದ್ರೆ ಅದು ಮನೆ ಶನಿಯ ಮನೆ. ಶನಿ ಮಹಾತ್ಮ ಕುಂಭ ರಾಶಿಯಲ್ಲೇ ರಾಶ್ಯಾಧಿಪತಿ ಇರೋದ್ರಿಂದ ಅದೆಲ್ಲ ಸಾಲ್ವ್ ಆಗುತ್ತೆ. ಅದೇನು ನೆಗೆಟಿವ್ ಯೋಚನೆ ಮಾಡಬೇಡಿ. ನಿಮಗೆ ಈ ತಿಂಗಳು ಅತ್ಯಂತ ರಾಜಯೋಗದಂತಹ ಶುಭ ಫಲ ಮಕರ ರಾಶಿಯವರಿಗೆ ಪ್ರಾಪ್ತಿಯಾಗ್ತಾ ಇದೆ. ಹಾಗಾದ್ರೆ ಪ್ರಿಯ ವೀಕ್ಷಕರೇ, ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ. ಹಾಗೆ ಗ್ರಹಗಳು, ನಕ್ಷತ್ರಗಳು ಇವೆಲ್ಲ ಎಲ್ಲಿದೆ? ಜ್ಯೋತಿಷ್ಯ ಶಾಸ್ತ್ರ ಎಲ್ಲಿದೆ? ವೇದದ ಅಂಗ, ವೇದದ ಕಣ್ಣು ಯಾವುದು? ಜ್ಯೋತಿಷ್ಯ ಶಾಸ್ತ್ರ. ಚತುರ್ವೇದಗಳು ಅಂದ್ರೆ ಏನು? ನಮ್ಮ ಧರ್ಮ. ಧರ್ಮೋ ರಕ್ಷತಿ ರಕ್ಷತಃ. ಧರ್ಮವನ್ನ ಯಾರು ರಕ್ಷಣೆ ಮಾಡ್ತಾರೋ ಅವ್ರಿಗೆ ಧರ್ಮ ರಕ್ಷಣೆ ಮಾಡುತ್ತೆ. ಅದಕ್ಕೆ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರೋರಿಗೆ ಬೆಳಕನ್ನ ತೋರಿಸುವಂತದೇ, ಲೈಟ್ ಆಫ್ ನಾಲೆಜ್ ಅಂತೀವಿ ಅಸ್ಟ್ರಾಲಜಿನ. ಅದಕ್ಕೆ ನೀವೆಲ್ಲರಿಗೂ ಶೇರ್ ಮಾಡಿದ್ರೆ ಎಲ್ಲರೂ ಕೂಡ ಪರಿಹಾರಗಳನ್ನ ಮಾಡ್ಕೊಂತಾರೆ. ಆ ಏನಾಗುತ್ತೆ ಮುಂದೆ ಅನ್ನುವಂಥ ವಿಚಾರ, ಕತ್ಲಲ್ಲಿರೋರಿಗೆ ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಯಾರ್ಯಾರು ಆ ಮಕರ ರಾಶಿ ಜಾತಕರಿದ್ದೀರಿ, ಏನಂತ ನೀವು ದೇವ್ರನ್ನ ಪ್ರಾರ್ಥನೆ ಮಾಡ್ಬೇಕು ಅಂದ್ರೆ, ಓಂ ಪರಮಾತ್ಮನೇ ನಮಃ. ನಮ್ಮೆಲ್ಲ ಆತ್ಮಗಳ ತಂದೆ ಪರಮಾತ್ಮ, ನಾವೆಲ್ಲ ಭಗವಂತನ ಮಕ್ಕಳು. ಅದಕ್ಕೆ ಈಶ್ವರನ್ನ ನಾವೇನಂತೀವಿ? ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಬಂಧುಶ್ಚ, ನೀನೇ ತಾಯಿ ತಂದೆ ಬಂಧು ಬಳಗ ಅಂತ ಈಶ್ವರನ ಕರಿತೀವಿ. ಅದಕ್ಕೆ ಈ ಮಂತ್ರ ಓಂ ಪರಮಾತ್ಮನೇ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿ ಪರಿಹಾರ, ಅವಾಗ ಒಳ್ಳೇದಾಗತ್ತೆ. ಹೊಸಬ್ರು ನೀವು ನನ್ನ ಚಾನಲ್ಗಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋ ಶೇರ್ ಮಾಡೋದನ್ನ ಮರಿಬೇಡಿ. ನೀವೆಲ್ಲೆಲ್ಲಿರ್ತೀರೋ ಸೋಷಿಯಲ್ ಮೀಡಿಯಾ ಅಲ್ಲೆಲ್ಲ ಶೇರ್ ಮಾಡಿ ಎಲ್ಲರಿಗೂ ಕೂಡ ಬೆಳಕನ್ನ ಕೊಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಒಂದು ನಿಮಿಷ ನೀವು ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ಎಲ್ಲ ಪ್ರಾಪ್ತಿಯಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.